ಓಂ ಶ್ರೀ ಗುರು ನಾವು ಮಾಡೋಣ ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದೇವಲೋಕದವರಿಗೂ
ದೇವಲೋಕದವರಿಗೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಮರ್ತ್ಯಲೋಕದವರಿಗೂ
ಮರ್ತ್ಯಲೋಕದವರಿಗೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ನಾಗಲೋಕದವರಿಗೂ
ನಾಗಲೋಕದವರಿಗೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಮೇರುಗಿರಿ, ಮಂದರಗಿರಿ, ಮೊದಲಾದವುಗಳು ಎಲ್ಲವಕ್ಕೂ
ಮೇರುಗಿರಿ, ಮಂದರಗಿರಿ ಮೊದಲಾದವುಗಳೆಲ್ಲವಕ್ಕೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಚನ್ನ ಮಲ್ಲಿಕಾರ್ಜುನ ದೇವ,
ಚನ್ನಮಲ್ಲಿಕಾರ್ಜುನ ದೇವ, ಎನಗೂ ನಿಮಗೂ
ಎನಗೂ ನಿಮಗೂ ಎಮ್ಮ ಶರಣರಿಗೂ
ಎಮ್ಮ ಶರಣರಿಗೂ
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು.
ಮುಂಜಾವದಲೆದ್ದು
ಮುಂಜಾವಲೆದ್ದು
ಲಿಂಗದ ಹಂಗ್ರಿಯ ಮುಟ್ಟಿ
ಲಿಂಗದ ಹಂಗ್ರಿಯ ಮುಟ್ಟಿ
ಸುಪ್ರಭಾತದಲ್ಲಿ
ಸುಪ್ರಭಾತದಲ್ಲಿ
ಶಿವಶರಣರ ಮುಖವ ನೋಡುವುದು.
ಶಿವಶರಣರ ಮುಖವ ನೋಡುವುದು.
ಹುಟ್ಟಿದ ಜನ್ಮಕ್ಕೆ
ಹುಟ್ಟಿದ ಜನ್ಮಕ್ಕೆ
ಇದೇ ಸಫಲವು.
ಇದೇ ಸಫಲವು.
ಸತ್ಯ ವಚನವಿಂತೆಂದುದಾಗಿ
ಸತ್ಯ ವಚನವಿಂತೆಂದುದಾಗಿ
ಇಂತಿಲ್ಲದವರ
ಇಂತಿಲ್ಲದವರ ವಲ್ಲನು
ವಲ್ಲನು ನಮ್ಮ ಕೂಡಲ ಸಂಗಮ ದೇವ.
ನಮ್ಮ ಕೂಡಲ ಸಂಗಮ ದೇವ.
ಈಗ ನಾವೆಲ್ಲರೂ ಒಂದು ಅರ್ಧ ನಿಮಿಷ ಮನ ಮುಟ್ಟಿ ಏನು ಭೀ ಬೇಡ್ಕೊಂಬದಿಲ್ಲ, ಹಾಗೆ ಕಣ್ಣು ಮುಚ್ಚಿರಲಿ, ಏನು ಬೇಡ್ಕೊಂಬದಿಲ್ಲ. ದೇವರು ಕೊಟ್ಟನೆಲ್ಲ, ಎರಡು ಕಣ್ಣು ಕೊಟ್ಟಾನ, ಎರಡು ಕಿವಿ ಕೊಟ್ಟಾನ, ಎರಡು ಕೈ ಕೊಟ್ಟಾನ, ಎರಡು ಕಾಲು ಕೊಟ್ಟಾನ, ಬುದ್ಧಿ ತಲೆ ಕೊಟ್ಟಾನ. ಆದರೆ ನಮ್ಮ ನಮ್ಮ ಕೆಲಸಗಳು ನಾವು ಮಾಡ್ಕೊಂಡು ಬದುಕ್ತೇವೆ. ತಂದೆ, ನಾನು ಎಲ್ಲಿವರೆಗೆ ಜೀವಂತ ಇರ್ತೀನಿ ಅಲ್ಲಿವರೆಗೆ ನೀ ನನ್ನ ಒಳಗಿದ್ದಿಲ್ಲ, ನಿನಗೆ ನೆನೆಸ್ಕೊಂಡೇ ನಾನು ಬದುಕ್ತೀನಿ ಅಂಥೇಳಿ ಈ ನಿಮ್ಮ ಭಾವ ಇಟ್ಕೊಂಡು ಅರ್ಧ ನಿಮಿಷ ಲಿಂಗ ಧ್ಯಾನ ಅಂದರೆ ಒಳಗಿನ ದೇವನ ಧ್ಯಾನ, ಧನ್ಯವಾದಗಳು ಹೇಳೋ ಸಲುವಾಗಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಹಿಂಗೆ ಕೈ ಒರೆಸ್ಕೊರಿ, ಕಣ್ಣು ತೆರಿಬೇಡ್ರಿ. ಹಿಂಗೆ ಕೈ ತಿಕ್ಕೊರಿ ಚಂದ ಜೋರಿ. ಹಿಂಗೆ ತಿಕ್ಕೊಂಡು ಈ ಕಣ್ಣಿನ ಮೂರು ಬಟ್ಟು, ಈ ಕಣ್ಣಿನ ಮೂರು ಬಟ್ಟಿಟ್ಟು ಮೂರು ಸಲ ಮನಸ್ಸಿನಾಗ, ಮೂರು ಸಲ ಮನಸ್ಸಿನಲ್ಲಿ ಬಸವ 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 ಅಂತ ಮನಸ್ಸಿನಾಗ ಜಪ ಮಾಡಿ.
ಬಸವ ಬಸವ ಬಸವ.
ಈಗ ಎಲ್ಲರೂ ಕಣ್ಣು ತೆರಿ. ಯಾರ್ಯಾರು ಎಲ್ಲ ಮನೆ ಕಡೆ ಬಿಟ್ಟು, ಎಲ್ಲ ಬಿಟ್ಟು ಈ ಶರೀರೇ ದೇವ್ರ ಗುಡಿ ಅಂತೇಳಿ.